Gilli Nata active person, very active. ಸ್ವಲ್ಪ ಕೆಲವ್ರಿಗೆ ತಾಳ್ಮೆ ಇರ್ಬೇಕು, ಹೆಣ್ಮಕ್ಳ ಜೊತೆ ಮಾತಾಡುವಾಗ ಸ್ವಲ್ಪ ಸಮಾಧಾನದಿಂದ ಸ್ವಲ್ಪ ಪೇಷನ್ಸ್ ಇರಬೇಕು.
ಹ್ಮ್ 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 ಹ್ಮ್
ಅದು ಎಳೆ ಮಕ್ಕಳ ತರ ನಾವು ಹಳ್ಳಿ ಕಡೆ ಮಾತಾಡ್ತೀವಲ್ಲ, ಅದು ಮಾತಾಡಿದ್ರೆ ಇಡೀ ಎಲ್ಲಾ ಕಡೆ ನೋಡ್ತಾರೆ.
ಹ್ಮ್ ಹ್ಮ್
ಭಾರತದ ನೋಡ್ಬೋದು, ಕರ್ನಾಟಕ ನೋಡ್ಬೋದು.
ಹ್ಮ್.
ಅಲ್ಲಿ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಹಗುರವಾಗಿ ನಡ್ಕೊಳ್ಳೋದು ಅಷ್ಟೊಂದು ಸಮಾಜ.
ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನಮಸ್ತೆ ಸರ್, ನೋಡ್ತಾ ಇದೀವಿ, ಚೆನ್ನಾಗೆಲ್ಲ ಆಡ್ತವ್ರೆ.
ಯಾರು ಚೆನ್ನಾಗಿ ಆಡ್ತಿದ್ದಾರೆ? ಹಾ.
ಅಲ್ಲಿ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಇದಾರಲ್ಲ, ಅವ್ರ ಬಾಡಿ ಮೈಕಟ್ಟು ನೋಡಿದ್ರೆ ಬಿಗ್ ಬಾಸ್ ಅಲ್ಲಿ ನಾಲ್ಕು ದಿನ ಇರ್ತಾರೇನಪ್ಪ ಇವ್ ಹೆಂಗೆ ಇಷ್ಟೊಂದು ಹೊರಟವ್ರು ಇಲ್ಲಿ ಸೇರೋರು ಅಂದ್ರೆ, ಅದ್ರ ಬಾಡಿ ಮಾತ್ರ ಚೆನ್ನಾಗಿದೆ, ಮನ್ಸು ಮಾತ್ರ ಮ- ಎಳೆ ಮಕ್ಕಳ ತರ ಇದೆ.
ಹಾ ಹಾ. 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 ವಾವ್, ಸೂಪರ್ ನೋಡಿದ್ರಿ.
ತುಂಬಾ ಸಂತೋಷ ಇದೆ. ಅದೇ ಎಲ್ಲರಿಗೂ ಅಡ್ಜಸ್ಟ್ ಆಗ್ತಾರೆ.
ಅಂದ್ರೆ ಅವ್ರು ನೋಡ್ರೆ ಭಯ ಆಯ್ತಿತ್ತು ನಿಮ್ಗೆ, ಆದ್ರೆ ಈಗ ಒಳ್ಳೆ.
ಬರೋ ನೋಡುವಾಗ ಆ ಮೈಕಟ್ಸು ಎಕ್ಸರ್ಸೈಸ್ ಮಾಡೋದೆಲ್ಲ ನೋಡಿದ್ರೆ ಇವ್ರು ಇಲ್ಲಿ ಸೆಟ್ ಆಗ್ತಾರ ಇರ್ತಾರ, ಇವ್ರ ಜೊತೆಯಲ್ಲಿ ಹೇಗೆ ಬಿಹೇವ್ ಮಾಡ್ತಾರೆ ಅಂದ್ರೆ, ಆದ್ರೆ ಮನ್ಸು ಮಾತ್ರ ಕೋಮಲವಾಗಿದೆ.
ಹಾ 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 ಹಾ. ರಘು ರಘು ಅವ್ರ ಬಗ್ಗೆ, ರಘು ಅವ್ರು ನಿಮ್ಗೆ ಇಷ್ಟ ಆಗ್ಬಿಟ್ಟಾರೆ,
ರಘು ಅವ್ರು ರಘು ಅವ್ರು ಅಲ್ಲ, ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗಿದೆ.
ಕ್ಯಾರೆಕ್ಟರ್ ಇಷ್ಟ ಆಗಿದೆ.
ಕ್ಯಾರೆಕ್ಟರ್ ಅವ್ರ ನಡೆ ನುಡಿ ಎಲ್ಲರಿಗೂ ಹೊಂದಾಣಿಕೆ ಆಗೋದು, ನೇರವಾಗಿ ಹೇಳ್ತಾರೆ.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಅದ್ ಬಿಟ್ರೆ ರಕ್ಷಿತಾ ಚಿಕ್ಕ ಹುಡುಗಿ, ಭಾಷೆ ವ್ಯತ್ಯಾಸ ಇರ್ಬೋದು, ಬಟ್ ಮನಸ್ಸಿನ ಭಾವನೆ ಸ್ಫುಟವಾಗಿ ಸ್ಪಷ್ಟವಾಗಿ ನೇರವಾಗಿ ಮಾತಾಡ್ತಾರೆ.
ರಕ್ಷಿತಾ ಚಿಕ್ಕ ಹುಡುಗಿ. ಹಾ. ಹ್ಮ್. ಆದ್ರೆ ಆ ಹುಡುಗಿನ ಎಲ್ಲ ಟಾರ್ಗೆಟ್ ಮಾಡ್ತಿದಾರಲ್ಲ, ತುಂಬಾ ಟೀಕೆ ಮಾಡ್ತಿದ್ದಾರೆ.
ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಚಿಕ್ಕ ಹುಡುಗಿ ನಮ್ಮನ್ನೆಲ್ಲ ಏನು ಈ ತರ ಎಲ್ಲರಿಗೂ ಗೌರವ ಕೊಡ್ದಂಗ್ ಮಾಡ್ತಾರೆ.
ಹ್ಮ್ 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 ಹ್ಮ್.
ವಿಷಯ ಹೈಲೈಟ್ ಆಗಿ ಮಾತಾಡೋದು ಅವ್ರಿಗೆ ಇಷ್ಟ ಆಗಲ್ಲ. ನಮ್ಮನ್ನೆಲ್ಲ ಚೇಂಜ್ ಮಾಡಿ ಮಾತಾಡ್ತಾರೆ, ನೇರ ನುಡಿ ಮಾಡ್ತಾರೆ, ನೇರವಾಗಿ ಮಾತಾಡ್ತಾರೆ, ಮನಸ್ಸಿನಾಗ ಏನಿದೆ ಬಿಚ್ಚಿ ಮಾತಾಡ್ತಾರೆ.
ಈ Gilli Nata?
Gilli Nata active person, very active. ಸ್ವಲ್ಪ ಕೆಲವ್ರಿಗೆ ತಾಳ್ಮೆ ಇರ್ಬೇಕು, ಹೆಣ್ಮಕ್ಳ ಜೊತೆ ಮಾತಾಡುವಾಗ ಸ್ವಲ್ಪ ಸಮಾಧಾನದಿಂದ ಸ್ವಲ್ಪ ಪೇಷನ್ಸ್ ಇರ್ಬೇಕು.
ಹ್ಮ್ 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 ಹ್ಮ್
ಅದು ಎಳೆ ಮಕ್ಕಳ ತರ ನಾವು ಹಳ್ಳಿ ಕಡೆ ಮಾತಾಡ್ತೀವಲ್ಲ, ಅದು ಮಾತಾಡಿದ್ರೆ ಇಡೀ ಎಲ್ಲಾ ಕಡೆ ನೋಡ್ತಾರೆ.
ಹ್ಮ್ ಹ್ಮ್
ಭಾರತದ ನೋಡ್ಬೋದು, ಕರ್ನಾಟಕ ನೋಡ್ಬೋದು.
ಹ್ಮ್.
ಅಲ್ಲಿ ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ಹಗುರವಾಗಿ ನಡ್ಕೊಳ್ಳೋದು ಅಷ್ಟೊಂದು ಸಮಂಜಸ ಅಲ್ಲ ಅಂತದೆ.
ಅಲ್ಲ, ಅದು ಅವ್ರು ಹೆಂಗಾಗತ್ತೆ? ಎಲ್ರು ಹೇಳ್ತಿದಾರೆ ಅವ್ನು ನಾನು ನಡ್ಕೊಳ್ಳೋದೇ ಸರಿ, ತಮಾಷೆ ಹೆಂಗ್ ಮಾಡ್ತಿದ್ದಾನೆ, ಹಾ.
ತಮಾಷೆ ಮಾಡ್ತಾರೆ, ಬಟ್ ಓವರ್ ಟೇಕಿಗೆ ಅದು ಚೆನ್ನಾಗ್ ಕಾಣಲ್ಲ.
ಓವರ್ ಆಗ್ತಿದೆ ಅನ್ಸಿದ್ಯಾ? ಮತ್ತೆ ಈ ಗಿಲ್ಲಿ ನಟನಿಗೆ ಒಂದು ಹುಡುಗಿ ಕಪಾಲ್ ಕೊಡದೆ ಇದು ಹೊಡೆದಿತ್ತಲ್ಲ, ಅದು ಏನ್ ಅನ್ಸುತ್ತೆ ನಿಮ್ ಬಗ್ಗೆ?
Gilli ನಟಕ್ಕೆ ಹೊಡೆದ್ರು ಸರಿ ಒಪ್ಕೋತೀನಿ, ಅವ್ರೇನ ಅವ್ರೇನ ಹೊಡೆದಿದ್ರೆ ಇವ್ರು ಎಷ್ಟ ಎಷ್ಟು ರೀತಿ ಆಗಿರೋದು.
ಹೊಡೆದ್ ಹೊಡೆದಿದ್ ಸರಿಯಾ? ಹಾ.
ಅವ್ರ ಶಕ್ತಿ ಬಿಟ್ಟು ಹೊಡೆದ್ರು ಒಪ್ಕೋತೀನಿ, ಇವ್ರ ಶಕ್ತಿ ಬಿಟ್ಟು ಹೊಡೆದ್ರೆ ಡ್ಯಾಮೇಜ್ ಆಗ್ಬಿಡ್ತಿದ್ದಲ್ಲ ಬಾಡಿ.
ಅಲ್ವಾ? ಹಾ ಹಾ. ಹ್ಮ್. ಹಾ ಹಾ.
ಅವ್ರ ತಾಳ್ಮೆ ಇತ್ತು,
ಈಗ ಹೊಡೆದಿರೋದಕ್ಕೆ ಎಲ್ಲಾರು ಕೂಡ ಹೊರಗಡೆ ಕಳಿಸ್ಬೇಕು ಬಿಗ್ ಬಾಸ್ ಇಂದ ಅಂತಿದ್ದಾರೆ, ನಿಮ್ ಪ್ರಕಾರ ಏನು?
ಅವ್ರು ಹೊಡೆದಿದ್ ಕಳಿಸ್ಬೋದು. ಅಯ್ಯಮ್ಮ ತಾಳ್ಮೆ ಇಲ್ಲ, ತಿದ್ಕೊಳ್ತಾರೆ. ಎಳೆ ಮಕ್ಳು ತಿದ್ಕೊಳ್ ತಪ್ಪು ಮಾಡೋದು ಸಹಜ, ಅದ್ ತಿದ್ಕೊಳ್ಳೋದು ಮಾನವೀಯ ಧರ್ಮ.
ಹ್ಮ್.
ತಪ್ಪು ಮಾಡೋ ಎಲ್ಲ ಮಾಡ್ತಾರೆ, ತಪ್ಪು ಮಾಡಿದ್ರೆ ಯಾರು ಇಲ್ಲ. ಆಲ್ ಮ್ಯಾನ್ ಸಾರ್ ಹಾ,
ಬಿಗ್ ಬಾಸ್ ಯಾರು ಗೆಲ್ಬೇಕು? ಬಿಗ್ ಬಾಸ್ ಯಾರು ಗೆಲ್ಬೇಕು ಈ ಸಾರಿ?
ಈ ಬಿಗ್ ಬಾಸು
ಈ ಸಾರಿ ಯಾರು ಗೆಲ್ಬೇಕು?
ಎಲ್ಲಾರು ಗೆಲ್ಲಿ, ಎಲ್ಲಾರು ಗೆಲ್ಬೇಕು ಅಂತಾರೆ. ಯಾರು ಆಕ್ಟಿವ್ ಆಗಿದ್ದಾರೋ ಯಾರು ಗೆಲ್ಲಿ.
ಈ ಸಾರಿ ಯಾರು ಇಷ್ಟ ಆಗ್ತಾ ಇದಾರಣ್ಣ ನಿಮ್ಗೆ?
ರಕ್ಷಿತಾ ಇಷ್ಟ ಆಯ್ತಾ ಇದೆ, ಆಮೇಲೆ ಗೆಲ್ಬೇಕು.
ಹಾ
ಆಮೇಲೆ ಇನ್ನೊಂದ್ ಮೂರ್ ಜನ ಇದಾರೆ, ಹೆಸರು ಗೊತ್ತಿಲ್ಲ, ಅವರೆಲ್ಲ ಆಕ್ಟಿವ್ ಪರ್ಸನ್, ಅವ್ರ ಟ್ಯಾಲೆಂಟ್ ಇರೋರೆ.
ಹಾ.
ಆಮೇಲೆ
ನಿಮ್ಗೂ ಎರಡು ಹೆಣ್ಮಕ್ಳು ಅವ್ರು ಅಂದ್ಬಿಟ್ಟು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದೀರಿ.
ಹೆಣ್ಮಕ್ಳಿಗೇನಿಲ್ಲ, ಹೆಣ್ಮಕ್ಳಿಗೆ ನೋ ಕ್ವಶನ್ ಆಫ್ ಹೆಣ್ಮಕ್ಳು. ನಮ್ಮ ಹೆಣ್ಮಕ್ಳೆಲ್ಲ ಟೈಗರ್ ತರ ಸಾಕ್ತಾ ಇದೀನಿ, ನ್ಯಾಷನಲ್ ಪ್ಲೇಯರ್ಸ್.
ಹಾ. ಟೈಗರ್ ತರ ಸೂಪರ್.
ಹಾ, ಗಂಡ್ ಮಕ್ಳ ತರ ಮಾಡ್ತಾರೆ ಹೌದು, ನ್ಯಾಷನಲ್ ಪ್ಲೇಯರ್ಸ್ ತರ.
ಟೈಗರ್ಗಳು ನೋಡೋಣ ಆಯ್ತು ಈಗ. ಹ್ಮ್.
ಹೆಣ್ಮಕ್ಳು no difference between body boys and girls.
ಹಾ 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 ಹಾ.
ಈಗ
ಏರ್ಪೋರ್ಟ್ ಓಡಿಸ್ತಾರೆ, ಮಿಲಿಟರಿ ಏನ್ ಮಾಡ್ತಾರೆ, ಭಾರತ ಪ್ರಧಾನಿ ಆಗಿದ್ದಾರೆ, ರಾಷ್ಟ್ರಪತಿ ಆಗಿದ್ದಾರೆ.
ನಿಮ್ಗೆ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಸರ್?
ನನಗೆ ಮೂರು ಜನ ಹೆಣ್ಮಕ್ಳು.
ಮೂರ್ ಜನ ಹೆಣ್ಮಕ್ಳು.
ಹೌದು.
ನಿಮ್ಗೆ ಬೇಜಾರೇ ಇಲ್ಲ ಅನ್ಸುತ್ತೆ?
ಯಾಕೆ ಬೇಜಾರ?
ಹುಲಿ ತರ ಸಾಕ್ತಾ ಇದೀವಿ ಅಂದ್ರೆ ಅದಕ್ಕೆ.
ಹೌದೌದು.
ಹಾ ಹಾ ಹೇಳಿ, ಒಳ್ಳೆ ಎಜುಕೇಶನ್ ಏನೇನು ಓದಿಸ್ತಾ ಇದ್ದೀರಾ?
ಎಜುಕೇಶನ್ ಕೊಡ್ಸಿದ್ದೀನಿ. M S B S C biotech ಇಬ್ಬರದಾಯ್ತು, ಒಬ್ರು ಬಿ ಎ ಮಾಡ್ತಾರೆ, ಎನ್ ಸಿ ಸಿ ಇದೆ, ಆಲ್ರೌಂಡ್ ಸ್ಪೋರ್ಟ್ಸ್ ಪ್ಲೇಯರ್ ರಕ್ಷಿತಾ ಅಂತ ನಿಮ್ಮ ಎದುರುಗಡೆ ಐತೆ.
ನಿಮ್ಗೆ ಖುಷಿ ಇದೆ?
ಹಾ, ಹೌದೌದು.
ಖುಷಿ ಇದೆ ನಿಮ್ಗೆ? ಹಾ ಹಾ.
ಅಣ್ಣ, ಈಗ ರಕ್ಷಿತಾಗೆ ಕಲಾವಿದರನ್ನ ಆಕೆ ಬೈತಾಳೆ ಅಂತ ಇವಳು ಅಶ್ವಿನಿ ಗೌಡ ಹೇಳುದು.
ಹಾ, ಐತ್ರೆ ಅವ್ರು ತುಳಿದು ಆಳುವ ನೀತಿ ಇತ್ತು.
ಹಾ.
ಯಾರ್ದು?
ಅದು ಅಶ್ವಿನಿ ಗೌಡ ಅವ್ರದ್ದು ಇರ್ಬೋದು.
ಹ್ಮ್
ಎಲ್ಲರನ್ನು ನಮ್ಮಂತೆ ಈಕ್ವಲ್ ಆಗಿ ನೋಡ್ಬೇಕು, ರಾಜಕೀಯ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹೌದು.
ಅಲ್ಲ, ಈಗ ನಿಜವಾಗ್ಲೂ ರಕ್ಷಿತಾ ನೋಡು ಕಲಾವಿದರನ್ನ ಅವಮಾನಿಸಿದ್ಲಾ ಬಿಗ್ ಬಾಸ್ ಅಲ್ಲಿ?
ಹಾ, ಅವಮಾನಿಸಿಲ್ಲ, ಇರೋದನ್ನ ಸ್ಪಷ್ಟವಾಗಿ ಸ್ಪುಷ್ ಸ್ಫುಟವಾಗಿ
ಹಾ.
ಹ್ಮ್
ವಿಷಯ ನೇರ ನುಡಿ ಹೇಳ್ತಾರೆ.
ಹ್ಮ್
ಅದು ಬೇರೆಯವ್ರಿಗೆ ಇಷ್ಟ ಆಗ್ಬೋದು, ಆಗದೆ ಇರ್ಬೋದು.
ಹ್ಮ್
ಒಬ್ಬ ಒಂದು ಕವಿ ಹೊಂಗೆ ಮರದ ಕೆಳಗಡೆ ಕೂತ್ಕೊಂಡು ಒಂದೊಂದ್ ತರ ಬರೀತಾನೆ, ಅವ್ರ ಏನ್ ನೇರವಾಗಿ ಹೇಳ್ತಾರೆ, ಅದು ಇಷ್ಟ ಆಗದೆ ಇರ್ಬೋದು.
ಹಾ ಹಾ
ಚಿಕ್ಕ ಹುಡುಗಿ ನಮ್ಗೆಲ್ಲ ಈ ತರ ಏನ್ ನೇರವಾಗಿ ಹೇಳ್ತಾಳೆ, ಹೆದರ್ಕೊಳ್ಳಲ್ಲ, ಈಗೋ ಇದೆ ಅನ್ನೋ ಭಾವನೆ ಇರ್ತದೆ.
ಹಾ ಹಾ. ಈಗ ಅದೇ ಅದೇ ಹುಡುಗಿ ಅಶ್ವಿನಿ ಗೌಡನ ಹೊರಗಡೆ ಕಳ್ಸೇ ನಾನು ಹೋಗೋದು ಅಂತ ಚಾಲೆಂಜ್ ಹಾಕಿದಳ, ಮಾಡ್ತಾಳ ಹಂಗೆ?
All mans are not perfect. ಅದು ಆ ಥರ ಹೇಳ್ಬಾರ್ದು, ಅದು ಅದು ಒಪ್ಕೊಳ್ಳಲ್ಲ.
ಹೇಳ್ಬಾರ್ದಾ? ಅಲ್ಲ, ನೀವು ಅವ್ರ ಫೇವರೇಟು ಅಂತಂದ್ರೆ ಹ್ಮ್ ಹಾ ಹಾ
ಫೇವರೇಟ್ ಅಂತಲ್ಲ, ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾ ಇದೀನಿ ನಾನು. ಯಾರು ಫೇವರೇಟ್ ಅಲ್ಲ, ಯಾರು ಆಪೋಸಿಟ್ ಅಲ್ಲ.
ಓಕೆ ಓಕೆ, ಒಳ್ಳೆ ಮಾತು ಹೇಳಿದ್ರಿ.
ಆ ಕ್ಯಾರೆಕ್ಟರ್ ಸ್ಟಿಕ್ಸ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ಗೆ ಯಾರು ಫೇವರೇಟ್ ಅಲ್ಲ, ಯಾರು ಬೇಡ ಅಲ್ಲ. All mans are not perfect.
Hmm.
Today tomorrow repairable our characters.
ಹಿಂಗೆ
ಆಮೇಲೆ ಅಣ್ಣ,
ಹಾ
ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಮುಂದಕ್ಕೆ ಬರ್ಬೇಕು.
ಇವಾಗ ರಕ್ಷಿತಾ ಕನ್ನಡ ಚೆನ್ನಾಗ್ ಬಂದ್ರುನು ಸುದೀಪ್ ಸರ್ ಮುಂದೆ ಚೆನ್ನಾಗ್ ಮಾತಾಡಲ್ಲ ಅಂತ ಒಳಗಡೆ ಅವ್ರೆ ರೇಗಿಸ್ತಾರೆ.
ಹಾ ಹಾ ಅದ್ರಲ್ಲಿ ಏನ್ ಗೊತ್ತಾ, ಅವ್ರು ಓದಿದ್ದು ಬೇರೆ ಕಡೆ,
ಏನು ನಿಜನಾ ಹೆಂಗೆ?
ಹ್ಮ್
ಆ ಕನ್ನಡ ಇಂಗ್ಲಿಷು ಅವ್ರ ಭಾಷೆ ಎಲ್ಲ ಮಿಕ್ಸ್ ಇರ್ತದೆ.
ಹ್ಮ್
ಆದ್ರೆ ಭಾವನೆ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದ್ರಲ್ಲಿ ವ್ಯತ್ಯಾಸ ಇರ್ಬೋದು, ಅರ್ಥ ಕರೆಕ್ಟ್ ಆಗಿರ್ತದೆ.
ಈಗ ಎಲ್ರು ಅಂತಿದ್ದಾರೆ ರಕ್ಷಿತಾ ಸುದೀಪ್ ಸರ್ ಬಂದಾಗ ಆಕ್ಟಿಂಗ್ ಮಾಡ್ತಾಳೆ, ಆಮೇಲೆಲ್ಲ ಅವಳದು ಆಕ್ಟಿಂಗ್ ನಮ್ಗೆ ಗೊತ್ತದೆ, ಬರೀ ಅವಳು ಆಕ್ಟಿಂಗ್ ಮಾಡೋದು, ಸುದೀಪ್ ಮುಂದೆ ಮಾತ್ರ ಆಕ್ಟಿಂಗ್ ಮಾಡ್ತಾಳೆ ಅಂತ ಹೇಳ್ತಾರೆ, ಸತ್ಯನೇ?
ಹಾ, ಸುದೀಪ್ ಮುಂದೆ ಆಕ್ಟಿಂಗ್ ಮಾಡಿದ್ರೆ ಹಿಂದೆ ಮಾಡೋದೆಲ್ಲ ಅವ್ರು ನೋಡ್ತಾ ಇರ್ತಾರೆ. ಸುದೀಪ್ ಅವರು ಮುಚ್ಚುಮರೆ ಏನಿಲ್ಲ, ನಿದ್ದೆ ಬೆಳಿಗ್ಗೆ ಎದ್ರು ಸಾಯಂಕಾಲದವರೆಗೆ ಏನ್ ಆಕ್ಟಿವಿಟೀಸ್ ಇದೆಲ್ಲ ಎಲ್ಲ ಬಿಗ್ ಬಾಸ್ ಎಲ್ಲ ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಮುಂದೇನಿಲ್ಲ ಹಿಂದೆಲ್ಲ ಇರೋದ್ರಲ್ಲಿ ಸ್ಪಷ್ಟವಾಗಿ ಧೈರ್ಯವಾಗಿ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಇಷ್ಟ.
ಆಮೇಲೆ ಇದೇ ರಕ್ಷಿತಾಗೆ ಅಣ್ಣ ಅಶ್ವಿನಿ ಗೌಡ ಸ್ಟುಪಿಡ್ ಅಂತೆಲ್ಲ ಬೈದಿದ್ಲು.
ಹಾ ಹಾ
ಏನದ ಹಂಗ್ ಬೈಬೋದ ಹೆಣ್ಮಕ್ಳಿಗೆ ರಕ್ಷಿತಾಗೆ?
ಆದ್ರೆ ಏನೇ ವಿಷಯ ಹೇಳ್ತೀನಿ, ತಾಳ್ಮೆ ಇರ್ಬೇಕು.
ಹಾ.
ನಾನೇನೇ ಇರ್ಲಿ, ನನ್ ನಾಲ್ಕು ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಬಹಳ ಮುಖ್ಯ.
ನೋಡ್ತೀರಾ ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಹೌದು ಸರ್, ನೋಡ್ತಾ ಇದ್ದೀನಿ ಸರ್. Gilli NATA ಚೆನ್ನಾಗಿ ಆಡ್ತಾರೆ ಸರ್.
Gilli NATA.
ಹಾಂ
ಯಾರು ಗೆಲ್ಬೇಕು ಈ ಸರಿ
ಸರ್, ಅವರೇ ಬರ್ತಾರೆ ಅಂತ ನಮ್ಗೆ ಗೆಸ್ ಹಾಕೊಂಡಿದ್ದೀನಿ ನಮ್ಮ ಪ್ರಕಾರ.
ನಿಮ್ ಪ್ರಕಾರ? ಮೊನ್ನೆ ಗಿಲ್ಲಿ ನಟನ್ಗೆ ಒಂದು ಹುಡುಗಿ ಹೊಡೆದಿತ್ತಲ್ಲ, ಅದ್ರ ಬಗ್ಗೆ ಏನಂತೀರಾ?
ಆ ಥರ ಏಕ್ದಮ್ ಕೈ ಮಾಡೋದು ತಪ್ಪಲ್ವಾ ಸರ್?
ಹಾ, ಏನ್ ಅನಿಸ್ತಾ ಇದೆ ಹೊಡೆದಿರೋದ್ ಬಗ್ಗೆ ನಿಮ್ ಪ್ರಕಾರ?
ನಮಗೆ ಬೇಜಾರಾಗುತ್ತೆ, ಏಕ್ದಮ್ ಕೈ ಮಾಡಂಗಿಲ್ಲ ನೋಡಿದ್ರೆ.
ಹಾ ಹಾ
ಏನಿದ್ರು ಮಾತೊಳಗೆ ಇದು ಮಾಡ್ಕೊಬೇಕು. ಅವರು ಕೈ ಮಾಡಿ ತಪ್ಪು.
ಹಾ. ಮತ್ತೆ Gilli NATA ನೀವು ಒಂದು ಬನಿ ಹಾಕೊಂಡು ಬಡತನ ತೋರ್ಸ್ಕ ಗೆಲ್ಲಕ್ ಬಂದಿದ್ಯಾ ಅಂತ ಅವಮಾನ ಮಾಡ್ತಿರಲ್ಲ, ಅದಕ್ಕೆ?
ಇಲ್ಲ ಸರ್, ಅಪ್ಪ ಆ ಥರ ಅಲ್ಲ, ನಾವೆಲ್ಲ ನೋಡ್ತೀವಲ್ಲ.
ಅವ್ರು ಕಾಮಿಡಿಯಿಂದ ಹಿಡ್ಕೊಂಡು ಅವ್ರು ಎಲ್ಲಾ ಫಂಕ್ಷನ್ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದೀವಿ.
ಹ್ಮ್
ಆ ತರ ಹುಡುಗ ಅಲ್ಲ ಅವನು, ಒಳ್ಳೆ.
ಈಗ ಬಿಗ್ ಬಾಸ್ ಅಲ್ಲಿ ಆತರ ಯಾರ ಕೈ ಎತ್ತಿ ಹೊಡೆದವ್ರನ್ನ ಹೊರಗಡೆ ಹಾಕ್ಬೇಕು ಅಂತಾರೆ. ಈಗ ಇವ್ರು ಮಾಡಿದಾರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ಅವ್ರನ್ನ ಹೊರಗಡೆ ಹಾಕೋದೇ ಒಳ್ಳೇದು ಸರ್,
ಯಾರ ಅವ್ರನ್ನ ರಿಸಾ ಅವ್ರನ್ನ?
ಕೈ ಮಾಡಿರೋರ್ನ.
ಹ್ಮ್ ಹ್ಮ್ ಈಗ ಅಷ್ಟು ಕೈ ಎತ್ತಿ ಹೊಡೆದಿದ್ರು ಕೂಡ, ಅವಮಾನ ಮಾಡಿದ್ರು ಕೂಡ ಗಿಲ್ಲಿ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ಅಲ್ಲ, ಯಾಕೆ?
ಏನೋ ಒಂದು ಮಾನವೀಯತೆ ಒಂದು ಇದು ಸರ್ ಅವ್ರದ್ದು.
ಹ್ಮ್ ಹ್ಮ್
ನೋಡಿ ಈಗ ಹೇಳಿ.
ಏನೋ ದುಡುಕಿ ದುಡುಕಿ ಏನೋ ಹೆಣ್ಮಗಳು ಏನೋ ಮಾಡ್ಬಿಟ್ಟವಳೆ ಅಂದ್ಬಿಟ್ಟು ಅನ್ಸರ್ಸ್ಕೊಂಡು ಏನೋ ಇದು ಮಾಡ್ತಾವ್ರೆ.
ಹ್ಮ್
ಯಾಕೆಂದ್ರೆ ಅಣ್ಣ ಇದೇ ತರ ಆ ಹೋದ್ ಸೀಸನ್ ಅಲ್ಲಿ ರಂಜಿತ್ ಲಾಯರ್ ಜಗದೀಶ್ಗೆ ಹಿಂಗ್ ತಳ್ಳಿದ ಅಷ್ಟೇ, ತಳ್ಳಿದಕ್ಕೆ ಅವನನ್ನ ಹೊರಗಡೆ ಕಳಿಸ್ಬಿಟ್ರು.
ಹಾ, ಲಾಯರ್ ಜಗದೀಶ್
ಹಾ, ಈ ಸರಿ ಕಿಚ್ಚ ಸುದೀಪ್ ಅವ್ರು ಏನ್ ಮಾಡ್ಬೇಕು ಅಂತೀರಿ?
ಸರ್, ಅವ್ರು ಬಂದ್ಮೇಲೆ ಗೊತ್ತಾಗುತ್ತೆ ಸರ್ ಏನ್ ಡಿಸಿಷನ್ ಅಂತಾರೆ ಅಂತ.
ಅಲ್ಲ ಅಲ್ಲ ಅಲ್ಲ, ಜನ ಹೆಂಗ್ ತೀರ್ಮಾನ ಹೇಳ್ತಾರ ಹಂಗ್ ಹೇಳ್ತಾರ ಅವರು.
ಹಾ,
ಜನಗಳಿಗೆ ಬೇಜಾರಾದ್ರೆ ಟಿವಿ ಅವ್ರು ಹೇಳ್ತಾರೆ, ಸುದೀಪ್ ಅವ್ರು ಹೇಳ್ತಾರೆ ತಪ್ಪು ಅಂತ. ನೀವು ತಪ್ಪು ಅಂದ್ರೆ ತಪ್ಪು, ಇಲ್ಲ ಅಂದ್ರೆ ಇಲ್ಲ.
ಅದ್ ತಪ್ಪು ಸರ್, ಮಾಡಿರೋ ತಪ್ಪೆ.
ಹ್ಮ್ ಹ್ಮ್ ಮಾಡಿರೋ ತಪ್ಪು.
ಅವ್ರೇನ್ ಕಾನೂನು ಕ್ರಮ ತಗೊಂತಾರೋ ಅವ್ರು ಬ- ಬಂದ್ಮೇಲೆ ಗೊತ್ತಾಗುತ್ತೆ ಏನು ಅಂತ.
ಸ್ವಲ್ಪ ಮಾತಾಡಿ ಆರಾಮ್ಸೆ, ಏನ್ ಮೈಕ್ ಅಂತ ಏನ್ ಗಾಬರಿ ಪಟ್ಕೊಡಿ, ಸ್ವಲ್ಪ ದೊಡ್ಡದಿನ ಕೇಳಕ್ ಇಟ್ಕೊಳ್ಳಿ, ಆರಾಮ್ಸೆ ಮಾತಾಡಿ, ಗಾಬರಿ ಆಗ್ಬಿಡಿ.
ಹಾ, ಅದೇ.
ಏನು
ಅಣ್ಣ ಹೇಳಿ. ಆಮೇಲೆ ಇನ್ನೊಂದ್ ಸೀಸನ್ ಅಲ್ಲಿ ಹುಚ್ಚ ವೆಂಕಟ್ ಅದೇ ರೀತಿ ಹೊಡೆದಿದ್ದ, ಅವನು ಹೊರಗಡೆ ಹಾಕ್ಬಿಟ್ಟಿದ್ರು.
ಹೌದೌದು ಹೌದು ಹೌದು ಸರ್,
ಹಾ, ಹೆಂಗೆ ಇದೆಲ್ಲ? ಅವಳ ಆ ರೀತಿ ಒಂದ್ ಹೆಣ್ಮಗು ಹೊಡೆಯೋದ್ ಸರಿನಾ?
ತಪ್ಪು ಸರ್, ಅದು ತಪ್ಪು.
ಹ್ಮ್
ಅದೇ ತರ ಅವ್ರು ಮಾಡಿದ್ರೆ
ಈಗ Gilli NATA ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ?
ಸರ್, ಅವರು ಬಡ ಇದರಿಂದ ಬಂದಿರೋದು.
ಹಾ.
ಒಂದ್ಸಲ ಮಾನವೀಯತೆಯಿಂದ ಸ್ವಲ್ಪ ಒಳ್ಳೆ ಹುಡುಗ, ಎಲ್ಲಾ ಕಾರ್ಯಕ್ರಮಗಳು ಚೆನ್ನಾಗ್ ಮಾಡ್ತಾನೆ.
ಹ್ಮ್ ಹಾ ಅಲ್ಲ, ಎಲ್ರು ಬರೀ ಎಲ್ರು ನಗಸ್ ಬಂದಿದ್ದೆ, ನೀನ್ ಏನು ಆಟ ಆಡಲ್ಲ ಅಂತ ಎಲ್ರು ಬ್ಲೇಮ್ ಮಾಡ್ತಿದಾರಲ್ಲ ಅವ್ರನ್ನ.
ಸ- ಸಾಧಾರಣವಾಗಿ ಪಂಚೆ ಹಾಕೊಂಡು ಬಾಡಿ ಹಾಕೊಂಡು ಅವ್ರು ಹಾ ಬಡ
ಹಾ, ಬನ್ನಿ ಹಾಕೊಂಡು ಹಂಗಿರತ್ ಎಲ್ರು ಅವನ್ನ ಟೀಕೆ ಮಾಡ್ತಾವ್ರೆ, ನೀನು ಬರೀ ಕೇವಲ ಮಾಡ್ತೀಯ ಅಂತ.
ಆ, ಇಲ್ಲ ಸರ್, ಆ ತರ ಏನಿಲ್ಲ ಸರ್.
ಅಲ್ಲ ಅಣ್ಣ, ಬನಿಯನ್ ಹಾಕೊಂಡು ಓಡಾಡೋದು ತಪ್ಪೆ?
ಅದೇ ಇವಾಗ ಇವಾಗಿರೋ ಟ್ರೆಂಡ್ ಅದೇ ಇವಾಗ.
ಹಾ, ತಪ್ಪೆ ಹೇಳಿ. ಹಾ, ಇವಳು ನೋಡಿದ್ರೆ ಹಂಗ್ ರೇಗಿಸ್ತಾಳಲ್ಲ ನಮ್ಮ ಮಂಡ್ಯ ಕಡೆಯವ್ರನ್ನ.
ಆ, ಅದೇ ಅದೇ.
ಹಾ
ಇವರು ಸೂಟು ಪ್ಯಾಂಟ್ ಹಾಕೊಂಡು ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಹೋಗ್ಬಿಟ್ರೆ ಗೆದ್ದು ಬಿಡ್ತಾರ.
ಹಾ
ಹ ಅವ್ರ ಒಳ್ಳೆ ಗು ಒಳ್ಳೆತನ ಒಳ್ಳೆ ಗುಣನೇ ನೋಡೋದು ಜನ.
ಹಾ. ಯಾಕೆಂದ್ರೆ ಈಗ ಹಾ ಹೇಳಿ.
ಅ- ಅಲ್ಲ ಸರ್, ಅವ್ರು ಡ್ರೆಸ್ ಮೇಲೆ ನೋಡ್ತಾರ ಜನ, ಒಳ್ಳೆತನ ತಾನೇ ನೋಡೋದು.
ಹಾ ಹಾ. ಅಲ್ವಾ? ಆಮೇಲೆ ಕಳಕಾರಿ ಹನುಮಂತ್.
ಅವನು ಬಡ ಕುಟುಂಬದಿಂದ ಬಂದಿರೋದು, ಬ- ಆ ಬಂದಿದ್ರು ತ- ಪಾಪ ಒಳ್ಳೆ ಇದು ಮಾಡ್ದವ್ರೆ.
ಹ್ಮ್ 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 ಯಾಕಂದ್ರೆ ಕಳ.
ಎಲ್ಲಾ ಜನನು ಚೆನ್ನಾಗಿ ಬಾಣಿಸ್ತಾರೆ.